ಹಾಯ್, ಹಲೋ, ನಮಸ್ಕಾರ. Speed Music ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಬೆಳ್ಳಿ ತೆರೆನೇ ಇರಲಿ ಅಥವಾ ಕಿರುತೆರೆನೇ ಇರಲಿ, ಹೆಸರು ಕೀರ್ತಿಯ ಬೆನ್ನತ್ತಿ ಬರುವಂತಹ ಹಲವಾರು ಮುಗ್ಧ ಹುಡುಗಿಯರು ಕಾಮಾಂಧರ ಕಣ್ಣಿಗೆ ಬಿದ್ದೇ ಬೀಳ್ತಾರೆ. ಮುಗ್ಧತೆಯನ್ನೇ ಬಳಸಿಕೊಂಡು ಹಲವರು ಗಂಡಸರು ಇಲ್ಲಿ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಇನ್ನು ಕೆಲವರು ಈ ಖೆಡ್ಡಾಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೀಳ್ತಾರೆ. ಆದರೆ ಕೆಲ ಹೆಣ್ಮಕ್ಳು ಅವಕಾಶಕ್ಕಾಗಿ ಇಂತಹ ಕಹಿ ಸತ್ಯವನ್ನ ಅರಿತು ರಾಜಿ ಮಾಡಿಕೊಳ್ತಾರೆ. ಮತ್ತು ಕೆಲವರು ಇವರ ಸಹವಾಸನೂ ಬೇಡ, ಹೆಸರು ಕೀರ್ತಿ ಏನೂ ಬೇಡ, ಅವಕಾಶ ಸಿಗದಿದ್ರೂ ಚಿಂತೆ ಇಲ್ಲ ಅಂತ ಇಂತಹ ಕುಕೃತ್ಯವನ್ನ ಎಡಗಾಲ್ನಲ್ಲಿ ಒದ್ದು ಬರ್ತಾರೆ. ಒಂದರ್ಥದಲ್ಲಿ ಪ್ರತಿಯೊಬ್ಬ ನಟಿಮಣಿಯರು ಸಹ ಒಂದಿಲ್ಲೊಂದು ಸಂದರ್ಭಗಳಲ್ಲಿ ಇಂತಹ ಸನ್ನಿವೇಶಗಳಲ್ಲಿ ನಲುಗಿದವರೇ ಆಗಿರ್ತಾರೆ. ಇನ್ನು ಇದಕ್ಕೆ ರಜನಿ ಸದ್ಯದ ಉದಾಹರಣೆ. ಹೌದು, ರಜನಿ 2012ರ ಆಸುಪಾಸಲ್ಲಿ ಪ್ರಸಾರವಾಗ್ತಿದ್ದಂತಹ ಅಮೃತ ವರ್ಷಿಣಿ ಅನ್ನುವಂತಹ ಧಾರಾವಾಹಿ ಮೂಲಕ ಅಮೃತ ಅನ್ನೋ ಹೆಸರಿನಲ್ಲಿ ಹೆಸರುವಾಸಿ ಆಗಿದ್ದಂಥವ್ರು. ಬರೋಬ್ಬರಿ 6 ವರ್ಷಗಳ ಕಾಲ ಪ್ರಸಾರವಾದಂತಹ ಈ ಧಾರಾವಾಹಿ ಈ ಮೂಲಕ ಕರುನಾಡಿನ ಮನೆ ಮನ ತಲುಪಿದಂತಹ ರಜನಿ ಆ ನಂತರ ಆತ್ಮಬಂಧನ ಧಾರಾವಾಹಿಯಲ್ಲಿ ಕೂಡ ಅಭಿನಯ ಮಾಡಿದ್ರು. Star singer, dancing stars, Maja talkies, cookery ಶೋಗಳಲ್ಲಿ ಭಾಗವಹಿಸಿದ್ರು. ಹಿಟ್ಲರ್ ಕಲ್ಯಾಣ ಅನ್ನೋ ಧಾರಾವಾಹಿಯಲ್ಲಿ ಅಂತರ ಅನ್ನೋ ಪಾತ್ರವನ್ನ ಕೂಡ ನಿರ್ವಹಣೆ ಮಾಡಿದ್ರು. ನೀ ಇರಲು ಜೊತೆಯಲ್ಲಿ ಧಾರಾವಾಹಿ ಮೂಲಕ ಕಿರುತೆರೆಗೆ ಮತ್ತೆ ಮರಳಿ ಬಂದ್ರು. ಇಂತಹ ರಜನಿ ಸದ್ಯಕ್ಕೆ ತಮಗಾದಂತಹ ಕಹಿ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಬೇರೆ ಭಾಷೆಗಳಲ್ಲಿ ಯಾಕೆ ಪ್ರಯತ್ನ ಮಾಡಲಿಲ್ಲ ಅನ್ನೋದನ್ನ ಇಲ್ಲಿ ಬಹಿರಂಗಪಡಿಸಿದ್ದಾರೆ. ಹೌದು, ತಮಗಾದಂತಹ ಒಂದು ಕಾಸ್ಟಿಂಗ್ ಕೌಚ್ ಅನುಭವವನ್ನ ಹಂಚಿಕೊಂಡಿದ್ದಾರೆ. ನಾನು 6 ವರ್ಷ ಒಂದೇ ಸೀರಿಯಲ್ನಲ್ಲಿ ಅಭಿನಯವನ್ನ ಮಾಡ್ಕೊಂಡು ಬಂದೆ. ಬೇರೆ ಚಾನೆಲ್ನಲ್ಲಿ ಕರೆದ್ರೂ ಕೂಡ ಹೋಗ್ಲಿಲ್ಲ, ಬೇರೆ ಪೇಮೆಂಟ್ಗೆ ಕರೆದ್ರು ಆದ್ರೂ ಹೋಗ್ಲಿಲ್ಲ. ಯಾಕೆಂದ್ರೆ ನನಗೆ ಅಷ್ಟೊಂದು ಕಂಫರ್ಟ್ ಝೋನ್, ಡೆಡಿಕೇಶನ್ ಇತ್ತು, ಜೊತೆಗೆ ನಂಬಿಕೆ ಇಟ್ಟು ಕೆಲಸ ಕೊಟ್ಟಿದ್ದಾರೆ, ಅದನ್ನ ನಾನು ಉಳಿಸ್ಕೊಳ್ಬೇಕು ಅನ್ನುವಂತಹ ಆಲೋಚನೆ ನನ್ನದಾಗಿತ್ತು. ನನಗೆ ಸ್ವಲ್ಪ ನಿಯತ್ತು ಜಾಸ್ತಿ ಅಂತ ಹೇಳ್ಕೊಂಡಿದ್ದಾರೆ. ಅಮೃತವರ್ಷಿಣಿ ಮುಗಿದ ನಂತರ ನನಗೆ ಆಫರ್ಸ್ ಬರಲಿಲ್ಲ. ಆಗ ನಾನು ಸುಮಾರು ಕಡೆ ಟ್ರೈ ಮಾಡಿದೆ, ಅದು ಕೂಡ ವರ್ಕೌಟ್ ಆಗಲಿಲ್ಲ. ಯಾಕೆ ಅಂತ ಯೋಚನೆ ಮಾಡಿದಾಗ ಕೆಲವರು ಮ್ಯಾನೇಜರ್ಗಳು ಅವರು 6 ವರ್ಷ ಸೀರಿಯಲ್ ಮಾಡಿಬಿಟ್ಟಿದ್ದಾರೆ, ಅವರ ಮುಖವನ್ನು ತುಂಬ ಯೂಸ್ ಆಗಿಬಿಟ್ಟಿದೆ ಅವ್ರ ಮುಖ ಅಂತ ಹೇಳ್ತಿದ್ರಂತೆ. ಇದು ನನಗೆ ಗೊತ್ತೇ ಆಗಿರಲಿಲ್ಲ. ಗೊತ್ತಾದಾಗ ನನಗೆ ತುಂಬ ನೋವಾಯಿತು ಅಂತ ಹೇಳಿದ್ದಾರೆ. ಈಗ ತೀರಾ ಇತ್ತೀಚೆಗೆ ಕನ್ನಡದಲ್ಲಿ ಕೂಡ ಅವಕಾಶದ ಕೊರತೆಯಾದಾಗ ನೋಡೋಣ, ಮತ್ತೊಮ್ಮೆ ಟ್ರೈ ಮಾಡೋಣ ಅಂತ ಮಾಡಿದೆ. ಸುವರ್ಣ ಚಾನೆಲ್ನಲ್ಲಿ ನನಗೆ ನಾನ್ ಫಿಕ್ಷನ್ನಲ್ಲಿ ಒಬ್ಬ ಕೆಲಸ ಮಾಡುವಂತಹ ಒಂದು ಹುಡುಗನ ಪರಿಚಯ ಇತ್ತು. ಅವರಿಗೆ ಕರೆ ಮಾಡಿ ತೆಲುಗು ಅಥವಾ ತಮಿಳ್ನಲ್ಲಿ ಧಾರಾವಾಹಿನ ಮಾಡಬೇಕು ಅಂದ್ಕೊಂಡಿದ್ದೇನೆ, ಯಾವುದಾದ್ರೂ ಇದ್ದರೆ ನೋಡಿ ಸರ್ ಅಂತ ಹೇಳಿದೆ. ಆಗ ಅವರು, ನೀವು ಅಲ್ಲಿಯೇ ಕುಂತು ಮಾತನಾಡಿದ್ರೆ ಆಗಲ್ಲ ಮೇಡಮ್, ಬನ್ನಿ ಆಡಿಷನ್ ಕೊಡಿ, ಲುಕ್ ಟೆಸ್ಟನ್ನು ಕೊಟ್ಟು ಹೋಗಿ ಅಂತ ಹೇಳಿದ್ರು. ಹೀಗಾಗಿ ಸರಿ ಅಂತ ನಾನೇ ಖರ್ಚು ಮಾಡಿಕೊಂಡು ಕಸಿನ್ ಬ್ರದರ್ನ ಕರ್ಕೊಂಡು ಚೆನ್ನೈಗೆ ಹೋಗಿ ಲುಕ್ ಟೆಸ್ಟನ್ನು ಕೊಟ್ಟೆ. ಅಲ್ಲಿ 2 ಆಫೀಸ್ಗಳನ್ನು ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ.
ಆದರೆ ಒಂದು ಆಫೀಸ್ನಲ್ಲಂತೂ ಒಂದು ಕ್ಲೀನ್ ಪ್ರಾಜೆಕ್ಟ್, ಮತ್ತೊಂದು ಕ್ಲೀನ್ ಅಲ್ಲದೆ ಇರುವಂತಹ ಪ್ರಾಜೆಕ್ಟ್ ಅಂತ ಅವರು ಡಿವೈಡ್ ಮಾಡ್ಕೊಂಡಿದ್ರು. ಈ ರೀತಿ ಅವರೇ ಹೇಳಿದ್ದಾರೆ. ಅದರ ಅರ್ಥ ಕಮಿಟ್ಮೆಂಟ್ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ನನ್ನ ಪರಿಚಯದವರ ಕಡೆಯಿಂದ ಲುಕ್ ಟೆಸ್ಟ್ಗೆ ಹೋಗಿದ್ದೆ. ಅವರು ನನಗೆ ವಿವರಣೆಯನ್ನು ಕೊಟ್ಟರು. ನೀವು ಕಮಿಟ್ಮೆಂಟ್ಗೆ ಒಪ್ಕೊಂಡ್ರೆ ನಿಮಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗ್ತವೆ. ಅಂದರೆ ನೀವು COMMIT ಆದರೂ ಕೂಡ ಒಳ್ಳೆಯವ್ರ ಜೊತೆ COMMIT ಆಗಬೇಕು. ಕಾಂಜಿ ಪಿಂಜಿ ಅವ್ರ ಜೊತೆ ಆದರೆ ವರ್ಕೌಟ್ ಆಗಲ್ಲ. ಒಳ್ಳೆಯವ್ರ ಜೊತೆ COMMIT ಆದರೆ ನಿಮಗೆ ಆದರೆ ಒಂದೊಳ್ಳೆ ಸೀರಿಯಲ್ ಸಿಗುತ್ತೆ ಅಂತ ಹೇಳಿದ್ರು. ಕಮಿಟ್ಮೆಂಟ್ಗೆ ಒಪ್ಕೊಂಡ್ರೆ ಮಾತ್ರ ಪೇಮೆಂಟ್ ಕೂಡ ಜಾಸ್ತಿ ಕೊಡ್ತಾರೆ, ಜೊತೆಗೆ ಎಲ್ಲ ಫೆಸಿಲಿಟಿ ಕೂಡ ಇರುತ್ತೆ ಅಂತ ಹೇಳಿದ್ರು. ಆಗ ನಾನು ಹೋ ಇದು ನಮಗೆ ಅಲ್ಲ ಅಂತ ಬಂದವಳು ಕನ್ನಡವೇ ಸತ್ಯ, ಜೈ ಕರ್ನಾಟಕ ಮಾತೆ ಅಂತ ಹೇಳ್ಕೊಂಡು ಇಲ್ಲಿಯೇ ಕೆಲಸ ಮಾಡ್ತಿದ್ದೇನೆ ಅಂತ ರಜನಿ ಹೇಳ್ಕೊಂಡಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸ್ಪೀಡ್ ಮ್ಯೂಸಿಕ್.